ನಮಸ್ಕಾರ. ನಮ್ ಡೈರೆಕ್ಟರ್ ಇವಾಗ ನಿನ್ನೆ ಎಲ್ಲ ಟೆನ್ಷನ್ ಅಲ್ಲಿ ಇದ್ರು, ಇವತ್ತೊಂದು ಆಂಕರ್ ಬೇಕು ಅಂತ. ನನಗ್ ಮನ್ಸಲ್ಲಿ ಮೈಂಡ್ ವೈಸ್ ನಾನೇ ಆಂಕರ್, ನನ್ ಕಾರ್ಯಕ್ರಮಕ್ಕೆ ಇನ್ನೊಂದು ಆಂಕರ್ ಬೇಕಾ ಅಂತ. ಸೊ ಅದಕ್ಕೆ ನಮ್ ಹೀರೋಯಿನ್ಸ್ ಹೇಳೋರು ಇಲ್ಲ ಆಂಕರ್ ಬೇಕು ಅಂತ. ನನ್ ಕಡೆ ಓಕೆ, ನನ್ನ ಸ್ಕಿಲ್ಸ್ ನ ತಿರ್ಗಾ ಶಾರ್ಪ್ ಮಾಡ್ಕೋಣ, ನಾನೇ ಆಂಕರಿಂಗ್ ಮಾಡ್ತೀನಿ, ಬಜೆಟ್ ಉಳ್ಸೋಣ ಅಂತ. ಸೊ thank you ಯಾರೆಲ್ಲರೂ ಬಂದಿದ್ದೀರಾ ನಮ್ಮ full meals pre release press ಮೀಟ್ಗೆ. ಬಹಳ ಖುಷಿ ಆಯ್ತು. ಅಂಡ್ ನಮಗ್ ಬಹಳ ಸಂತೋಷ ಕೊಟ್ಟಿದ್ದು ನಿಮ್ಮೆಲ್ಲರಿಗೂ ಊಟ ಸರ್ವ್ ಮಾಡಿದ್ದು. ಯಾಕಂದ್ರೆ ನಾನು ಹಲವಾರು ನನ್ನ ಜರ್ನಿಯಲ್ಲಿ ಯಾವಾಗ್ಲೂ ನೋಡಿರೋದೇನಂದ್ರೆ ಪ್ರೆಸ್ ಮೀಟ್ ಆದ್ಮೇಲೆ ಊಟ ಇರುತ್ತೆ ಯೂಶಲಿ. ಸೊ ಅದು ಒಂಥರ ಹರಿಬರಿ ಇರುತ್ತೆ. ಇದರಲ್ಲಿ ನಾವು ಪ್ರಮೋಷನ್ ಸ್ಟಾರ್ಟ್ ಮಾಡ್ಬೇಕಾದ್ರೆ ಇದು ನಮ್ ಫಸ್ಟ್ ಸ್ಟ್ರಾಟಜಿ ಇತ್ತು, ಪ್ರೆಸ್ ಅವ್ರಿಗೆ ಊಟ ಬಡಿಸ್ಬೇಕು ಅಂತ. ಅಂಡ್ I hope ನಿಮ್ಮೆಲ್ಲರಿಗೂ ಊಟ ಇಷ್ಟ ಆಯ್ತು ಅಂತ. ಸೊ ನನ್ನ ಮಾತು ಸ್ವಲ್ಪ ಲಾಂಗ್ ಇರತ್ತೆ, ಯಾಕಂದ್ರೆ ಈ ಜರ್ನಿನ ನಾನು ಆಲ್ಮೋಸ್ಟ್ 4 ಇಯರ್ಸ್ ಇಂದ ಮಾಡಿದೀನಿ. So kindly bear with me. So before I start the film, Appu ಸರ್ನ ನೆನ್ಸ್ಕೊಳ್ಳೋಕೆ ಇಷ್ಟಪಡ್ತೀನಿ. ಯಾಕಂದ್ರೆ ನನ್ ಕನ್ನಡದಲ್ಲಿ ಒಂದು ಸಿನಿಮಾ ಸ್ಟ್ಯಾಂಡ್ ಆಗಿ ಅವರೇ ಫಸ್ಟ್ ಹೀರೋ ನನಗೆ ಸಪೋರ್ಟ್ ಮಾಡಿದ್ದು. ಅಂಡ್ ಅವ್ರನ್ನ I missing him today, and I hope his blessings are there ನಮ್ಮ ಸಿನಿಮಾಗೆ ಅಂತ. ಸೊ ನಾವು ಸಿನಿಮಾ ಸ್ಟಾರ್ಟ್ ಮಾಡಿದ್ದು 2022 ಫೆಬ್
ಹಾ ಸರ್, ಫೆಬ್ಬಲ್ಲಿ ಅಗ್ರಿಮೆಂಟ್ ಆಗಿದೆ.
ಅಗ್ರಿಮೆಂಟ್ ಆಗಿ ಸ್ಕ್ರಿಪ್ಟ್ ವರ್ಕ್ ಸ್ಟಾರ್ಟ್ ಮಾಡಿದ್ದು.
Agreement April.
Okay, on Feb 2022 ಅಲ್ಲಿ ಸ್ಟಾರ್ಟ್ ಮಾಡಿದ್ದು. ಸೊ ಸಿನಿಮಾ ಸ್ಟಾರ್ಟ್ ಆಗಿ ಒಂದೂವರೆ ವರ್ಷ ಸ್ಕ್ರಿಪ್ಟಿಂಗ್ ಮಾಡಿದ್ವಿ. ಸ್ಕ್ರಿಪ್ಟಿಂಗ್ ಆದ ನಂತರ casting, shooting process, overall 3 years journey of Full Meals. So first casting, first ನಾವು ಸಿನಿಮಾ ಲಾಕ್ ಅಂದ್ರೆ ನನಗೆ ವಿನಾಯಕ್ ಓಕೆ ಆದ್ಮೇಲೆ ಗುರುವಣ್ಣ ಹತ್ರ ಕರ್ಕೊಂಡು ಹೋದೆ. ಸೊ ಗುರುವಣ್ಣ ಹತ್ರ ಕರ್ಕೊಂಡು ಹೋಗಿ ಸ್ಟೋರಿ ನರೇಷನ್ ಕೊಡಿಸಿದೆ ವಿನಾಯಕ್ ಅವ್ರ ಹತ್ರ. ಗುರುವಣ್ಣ ತುಂಬಾ ಸೈಲೆಂಟ್ ಆಗಿ ಕೇಳಿದ್ರು, ಅವ್ರದೊಂದು ಸ್ಟೈಲ್ ಇದೆ, ಆ ಸ್ಟೈಲ್ ಅಲ್ಲಿ ಕೇಳಿದ್ರು. ವಿನಾಯಕ್ ತುಂಬಾ ಕಾನ್ಫಿಡೆಂಟ್ ಆಗಿ ಕಥೆನ ನರೇಟ್ ಮಾಡಿದ್ರು. ವಿನಾಯಕ್ ಹೋದ್ಮೇಲೆ ಹೇಗಿದೆ ಅಣ್ಣ ಅಂತ ಕೇಳಿದೆ ಕತೆ, ಅವ್ರಿಗೆ ಇಷ್ಟ ಆಗಿತ್ತು. ಆಮೇಲೆ ಹೇಳಿದ್ರು ಪರವಾಗಿಲ್ಲ, ಹೊಸಬ, ಏನು ಶೇಕ್ ಆಗದೆ ತುಂಬಾ ಕಾನ್ಫಿಡೆಂಟ್ ಆಗಿ ಹೇಳ್ದ ಅಂತ. ಸೊ ಅಲ್ಲಿ ಗುರುವಣ್ಣ ಗ್ರೀನ್ ಸಿಗ್ನಲ್ ಕೊಟ್ರು. ಸೊ ಗುರುವಣ್ಣನ್ ಗ್ರೀನ್ ಸಿಗ್ನಲ್ ಆದ್ಮೇಲೆ ನನಗೆ ಏನೋ ಡೌಟ್ ಇರ್ಲಿಲ್ಲ. ಸೊ thank you ಗುರುವಣ್ಣ, ನನಗೆ ಗ್ರೀನ್ ಸಿಗ್ನಲ್ ಕೊಟ್ಟು ನನ್ನ ಎರಡನೇ ಸಿನಿಮಾನು ಅವರು ಮನ್ಸಾರೆ ಒಪ್ಕೊಂಡು ಆಲ್ಮೋಸ್ಟ್ ಒಂದು 8 to 10 12 months ಸಿನಿಮಾಗೆ ವರ್ಕ್ ಮಾಡಿದ್ದಾರೆ. ಎಕ್ಸಾಜುರೇಟ್ ಮಾಡ್ತಿಲ್ಲ, ಲಿಟ್ರಲಿ ನಾನು ಗುರುವಣ್ಣ ಅದೆಷ್ಟು ಸರಿ ಫೈಲ್ಸ್ ನ ಡಿಲೀಟ್ ಮಾಡಿ ಹೊಸಾದ್ ಮಾಡಿ ಚೇಂಜಸ್ ಮಾಡಿ ವರ್ಕ್ ಮಾಡಿದಾರೆ ಅಂತ ನಾವು ಲೆಕ್ಕನೇ ಬಿಟ್ಟಿದೀವಿ. ಮೊನ್ನೆ SFX ಆಗ್ಬೇಕಾದ್ರೂ ಅಷ್ಟೇ ನಾನು ವಿನಾಯಕ್ ಮಾತಾಡ್ತಾ ಇದ್ವಿ, ತಲೆ ಕೆಡ್ತಾ ಇದಲ್ಲ ಗುರುವಣ್ಣ ಇಷ್ಟು ಸರಿ ಚೇಂಜ್ ಮಾಡ್ತಾರಲ್ಲ, ಇಷ್ಟು ಸರಿ ಲೆವೆಲ್ಸ್ ಚೇಂಜ್ ಮಾಡ್ತಾರೆ, ವೇರಿಯೇಷನ್ಸ್ ಮಾಡ್ತಾರೆ, ಪ್ರತಿ ಡೈಲಾಗ್ ಕ್ಯಾರೆಕ್ಟರ್ಗೆ ಡೀಟೇಲಿಂಗ್ ಕೊಡ್ತಾ ಇದಾರೆ, ಎಷ್ಟು ಪೇಷನ್ಸ್ ಇದೆ ಅಂತ. ಲೈಕ್ ನಾವು ಸುಮ್ಮನೆ ಕೂತ್ಕೊಂಡಿದ್ವಿ, ಪಾಪ ಕೆಲಸ ಅವ್ರು ಮಾಡ್ತಾ ಇದ್ರು. But hats off and thank you ಗುರುವಣ್ಣ. ನನ್ನ ಕೆರಿಯರ್ ಅಲ್ಲಿ I think ನಾನು ಈ ಸಿನಿಮಾ ನೋಡಿದಾಗ, ಈ ಸಿನಿಮಾನ ನೀವೆಲ್ಲರೂ ನೋಡಿದಾಗ, ಈ ಸಿನಿಮಾದಿಂದ ಆಚೆ ಬರ್ಬೇಕಾದ್ರೆ ಹೀರೋ ಆಗದೆ ಗುರುವಣ್ಣ. ಸೊ thank you ಗುರುವಣ್ಣ ಅಗೇನ್, ನಿಮ್ಗೆ ಎಷ್ಟೇ thanks ಹೇಳೋದು ಸಾಲಲ್ಲ.
Coming to my director Vinayakಗೆ ಬಹಳ ಪ್ರೊಡ್ಯೂಸರ್ ಆಗಿ ಟಾರ್ಚರ್ ಕೊಟ್ಟಿದ್ದೀನಿ, ಹೀರೋ ಆಗಿ ಟಾರ್ಚರ್ ಕೊಟ್ಟಿದ್ದೀನಿ. ಎಷ್ಟು ಸಲ ಅವ್ರು ಗಿವ್ ಅಪ್ ಮಾಡ್ಬೇಕು ಅಂತ ಅನ್ಸಿದೆ ಅಂತ ನಂಗೆ ಗೊತ್ತಿಲ್ಲ, but he didn't give up. ಇವತ್ತವರೆಗೂ ಅಷ್ಟೇ, ನನ್ನ ಟೋನ್ ಅಥವಾ ನಾನು ವರ್ಕ್ ಮಾಡೋ ಪ್ಯಾಟರ್ನ್ ಬೇರೆ ಇರುತ್ತೆ ನಾನು ವರ್ಕ್ ಮಾಡ್ಬೇಕಾದ್ರೆ. ಸೊ ಆ ಟಾರ್ಚರ್ನೆಲ್ಲ ಅನುಭವಿಸ್ಕೊಂಡು ಅದನ್ನ ಪಾಸಿಟಿವ್ ಆಗಿ ತಗೊಂಡು, ಯಾವುದೇ ದಿನ ನೆಗೆಟಿವ್ ತಗೊಂಡೆ, ಈಗೋ ತಗೊಂಡೆ, ತುಂಬಾ ತಾಳ್ಮೆಯಿಂದ ತುಂಬಾ ತಗ್ಗಿ ಬಗ್ಗಿ ಕೆಲಸ ಮಾಡಿದ್ದಾರೆ. And I hope this project gives you what you deserve. You definitely deserve a lot. Good luck. So I'll start with my heroines, two beautiful positive girls. ಎಷ್ಟೇ ಹೇಳಿದ್ರು ಇವ್ರ ಬಗ್ಗೆ ಕಮ್ಮಿ. ಸೊ I start with, ನಾ ಫಸ್ಟ್ ಕಾಸ್ಟ್ ಮಾಡಿದ್ದು ThejaswiniSharma ಅವ್ರನ್ನ. ಅವ್ರನ್ನ ನಾನು ಫ್ಯಾಮಿಲಿ ಪ್ಯಾಕ್ ಪ್ರಮೋಷನ್ ಅಲ್ಲಿ ಒಂದು ಕಾರ್ಯಕ್ರಮಕ್ಕೆ ಹೋದಾಗ ಮೀಟ್ ಮಾಡಿದ್ದು. ಅಂಡ್ ಅವಾಗ ಐಡಿಯಾ ಇತ್ತು ನೆಕ್ಸ್ಟ್ ಸಿನಿಮಾ ಮಾಡ್ತೀನಿ ಅಂತ, ಬಟ್ ಯಾವ್ದು ಅಂತ ಗೊತ್ತಿರಲಿಲ್ಲ. ಯಾವಾಗ ನಂದು Vinayakದು ಡಿಸ್ಕಷನ್ ಆಯ್ತು, ಎರಡು ಹೀರೋಯಿನ್ಸ್ ರಿಕ್ವೈರ್ಮೆಂಟ್ ಇದೆ ಅಂತ ಗೊತ್ತಾಯ್ತು. ನಾವು ತೇಜಸ್ವಿ ಅವ್ರನ್ನ ಫಸ್ಟ್ ಅಪ್ರೋಚ್ ಮಾಡಿದ್ವಿ, ಅವ್ರಿಗೆ ಕತೆ ಹೇಳಿದ್ವಿ, and we gave an option to select any one of the characters. ಆಮೇಲೆ Vinayakಗೂ ಇವ್ರನ್ನ ಮೀಟ್ ಮಾಡಿ ಕತೆ ನರೇಟ್ ಮಾಡಿದಾಗ ಅವ್ರ ಮೇಕಪ್ ಆರ್ಟಿಸ್ಟ್ ಆ ಪ್ರೀತಿ ಪಾತ್ರ ಇವ್ರು ಸೂಟ್ ಆಗ್ತಾರೆ ಅಂತ ಅನಿಸ್ತು. And even she agreed to do that. Thank you Tejaswini, ತುಂಬಾ ಸಪೋರ್ಟಿವ್ ಆಗಿದ್ದಾರೆ. ಅಂಡ್ ಇಲ್ಲಿವರೆಗೂ ನೀವೇನ್ ಪ್ರಮೋಷನಲ್ ಕಂಟೆಂಟ್ ನೋಡ್ತಾ ಇದೀರಾ, ಇವರಿಬ್ರು ಹೀರೋಯಿನ್ಸ್ ಜಾಯ್ನ್ ಆಗ್ಬಿಟ್ಟು ಮಾಡಿರೋದು. ನಾವ್ ಯಾವುದೇ ಟೆಕ್ನಿಕಲ್ ಡಿಪಾರ್ಟ್ಮೆಂಟ್ ತಗೊಂಡಿಲ್ಲ, ನಾವೇ ಕಂಟೆಂಟ್ ಬರೀತಾ ಇದೀವಿ, ನಾವೇ ಶೂಟ್ ಮಾಡ್ತಾ ಇದೀವಿ, ನಾವೇ ಅಪ್ಲೋಡ್ ಮಾಡ್ತಾ ಇದೀವಿ. So it's our core team and very supportive, very thankful to having Tejaswini in my film. And I hope you deserve and you get what you deserve the best from Full Meals. And ನಮ್ ಕಡೆ ಏನೋ ಬೇಜಾರಾಗಿದೆ ಕ್ಷಮಿಸ್ಬಿಡಿ. ಸೊ ಕಮಿಂಗ್ ಟು ಖುಷಿ, ನಾನು ಖುಷಿ ಸಂಕಷ್ಟಕರ ಗಣಪತಿಯಲ್ಲಿ ವರ್ಕ್ ಮಾಡ್ಬೇಕಾಗಿದೆ. ಯಾಕಂದ್ರೆ ನನ್ನ ಅರ್ಜುನ್ ಖುಷಿ ಅವ್ರನ್ನ ರೆಫರ್ ಮಾಡಿದ್ರು, ಬಟ್ ಅವಾಗ ಕಾರಣಾಂತರದಿಂದ ವರ್ಕ್ ಮಾಡಕ್ ಆಗ್ಲಿಲ್ಲ.
ನನ್ಗೆ ಬರ್ಲೇ ಇಲ್ಲ ಅದು ಸಬ್ಜೆಕ್ಟ್. ನನ್ವರೆಗೂ ಬಂದೇ ಇರ್ಲಿಲ್ಲ ಆಕ್ಚುಲಿ. ಅವ್ರವ್ರ ಮೈಂಡಲ್ಲೇ ತಿಳ್ಕೊಂಡ್ಬಿಟ್ಟಿದ್ದಾರೆ.
ಇಲ್ಲ, ಅವಾಗ ನಾನು ಬೇಡ ಅಂದಿದ್ದೆ, ಅವಾಗ ದಿಯ ಆಗಿರ್ಲಿಲ್ಲ, ಅವಾಗ ಸೋಡಾ ಬುಡ್ಡಿ ಏನೋ ಮಾಡಿದ್ರು. ಸೊ ಅವಾಗ ಇಲ್ಲ, ಕ್ಲಾರಿಟಿ ಇರ್ಲಿಲ್ಲ. ಅಂಡ್ ಹೊಸ ಹೀರೋಯಿನ್ ಹೋಗೋಣ ಅಂತ ಇದ್ವಿ, ಬಜೆಟ್ ಇರ್ಲಿಲ್ಲ. ಇವಾಗ ಬಜೆಟ್ ಇತ್ತು, ಅದಕ್ಕೆ ಬಂದ್ವಿ. ಸೊ ಖುಷಿನ ನಾನು ಅದ್ಭುತ ನಟಿ ಅಂತ ನನಗೆ ಗೊತ್ತು, ಅದ್ಭುತ ಪರ್ಸನಾಲಿಟಿ ಅಂತ ಗೊತ್ತಿರ್ಲಿಲ್ಲ. ಯಾಕಂದ್ರೆ ನಾನು ವರ್ಕ್ ಮಾಡಿರೋ ಹೀರೋಯಿನ್ಸ್ ಎಲ್ಲ ಅಮೇಸಿಂಗ್. ಅದರಲ್ಲಿ ಇವರು ಆ ಪಟ್ಟದಲ್ಲಿ ಒಂದ್ ಲೆವೆಲ್ ಎಲಿವೇಶನ್ ಆಗಿದ್ದಾರೆ. ಒಂದ್ ಸಿನಿಮಾ ಅಲ್ಲಿ ಸಕ್ಸಸ್, ನೇಮ್, ಫೇಮ್ ಅಂತ ಬಂದಾಗ ಅವ್ರದ್ದು ಪ್ರೊಫೆಷನಲಿ ಪರ್ಸನಾಲಿಟಿ ಚೇಂಜ್ ಆಗುತ್ತೆ, ಆಟಿಟ್ಯೂಡ್ ಚೇಂಜ್ ಆಗುತ್ತೆ. ಆ ಆಟಿಟ್ಯೂಡ್ ಖುಷಿ ನಮ್ಗೆ ಒಂದು ದಿನನೂ ಕೊಟ್ಟಿಲ್ಲ. And she's been so supportive, very professional. ನಾವ್ ಎಷ್ಟು ಟೈಮ್ ಹೇಳ್ತೀವಿ ಅಷ್ಟೊತ್ತು ಬರ್ತಾರೆ. ನಾವು ಗಾಡಿ ಕಳಿಸ್ಲಿಲ್ಲ ಅಂದ್ರೆ ಅವರೇ ಕ್ಯಾಬ್ ಬುಕ್ ಮಾಡ್ಕೊಂಡ್ ಬರ್ತಾರೆ.
ಇದು ಮಾತ್ರ ಹೇಳ್ಬೇಡಿ.
ನಾವು ಪೇಮೆಂಟ್ ಕೊಡೋರ್ಗು ಪೇಮೆಂಟ್ ಕೇಳಲ್ಲ.
Thank you, Kushi. So supportive and so sweet. And cinema ನೋಡಿದಾಗ I am sure first half ಅಲ್ಲಿ ಖುಷಿನ ಹೇಟ್ ಮಾಡ್ತೀರಾ, ಸೆಕೆಂಡ್ ಹಾಫ್ ಅಲ್ಲಿ ಲವ್ ಮಾಡ್ತೀರಾ. So that is Kushi Pooja from Meals.
Actually ಬುಲಿ ಮಾಡಬಾರ್ದು.
Thank you, thank you, Kushi, for accepting the film and being so nice and supportive. Next, Suraj. Suraj, ನಾನು ಡೆಬ್ಯೂ ಆದಾಗ 2009 ಅಲ್ಲಿ ಪೆರೋಲ್ ಅನ್ನೋ ಸಿನಿಮಾದಲ್ಲಿ ಹೀರೋ. ಅಂಡ್ ನಾನು ಇವತ್ತು ಹೇಳ್ತಾ ಇದ್ದೀನಿ, the real fact why I connected with Suraj after 14-15 years ಅಂದ್ರೆ, ಅವ್ರು ನನ್ನ ಟ್ರೀಟ್ ಮಾಡಿದ್ದು ಗುಣ. ಅವರು ಮೇನ್ ಹೀರೋ ಅವತ್ತು ಪೆರೋಲ್ ಅಲ್ಲಿ. ಸೊ ಅವ್ರಿಗೆಲ್ಲ ಫೆಸಿಲಿಟೀಸ್ ಇತ್ತು. ಬಟ್ ಅವಾಗ ಅವರು ಸುಮಾರು ಒಳ್ಳೆ ಸಿನಿಮಾಗಳು, ಸುಮಾರು ಟೆಲಿವಿಷನ್ ಅಲ್ಲಿ ಮಾಡಿ ತುಂಬಾ ಹೆಸರು ಮಾಡಿದ್ರು ಆ time. It was one of his best times ಅವಾಗ. The way he treated me ಅವಾಗ ಆ ಸೆಟ್ ಅಲ್ಲಿ, ನಮ್ ಫ್ರೆಂಡ್ಶಿಪ್, ಅವ್ರು ಆ ರಿಲೇಶನ್ಶಿಪ್ ಕೊಟ್ಟಿದ್ ವ್ಯಾಲ್ಯೂ, it held on. ಆಮೇಲೆ ನಾವು ಯಾವತ್ತೂ ಒಂದು 2 ವರ್ಷಕ್ಕೆ ಒಂದ್ಸಲಿ, 3 ವರ್ಷಕ್ಕೆ ಒಂದ್ಸಲಿ ಅಲ್ಲಿ ಇಲ್ಲಿ ಸಿಗ್ತಾ ಇದ್ವಿ, ಮಾತನಾಡ್ತಾ ಇದ್ವಿ. So it was going on. ನನಗೆ ಆ ಕ್ಯಾರೆಕ್ಟರ್ ಬಂದಾಗ, I don't know, I think once we met in some cafe ಅಲ್ಲ, JP ನಗರಲ್ಲಿ.
ಹೌದು ಹೌದು, JP Nagar.
ಅದು ನರೇಶನ್ ಸಿಕ್ಕಿದ್ದು, ಅದಕ್ಕೆ ಮುಂಚೆ ಸಿಕ್ಕಿದ್ವಿ ಅನ್ಸುತ್ತೆ.
ಹೌದು, ಇಲ್ಲ ಇಲ್ಲ, ಬರೀ ಫೋನಲ್ಲಿ ಮಾತಾಡಿದ್ವಿ.
ಫೋನ್ ಅಲ್ಲಿ ಮಾತಾಡಿದ್ವಿ. ಸೊ ಅದ್ ನನಗೆ ತುಂಬಾ ಸ್ಟಕ್ ಆಗಿತ್ತು. I think Suraj ಈ ಪಾತ್ರಕ್ಕೆ, ನಮ್ಮ ಮದ್ವೆ ಗಂಡು ಕಿರಣ್ ಪಾತ್ರಕ್ಕೆ ಆಪ್ಟ್ ಆಗಿ ಸೂಟ್ ಆಗ್ತಾರೆ ಅಂತ. ಆಮೇಲೆ ನಾನು Vinayaka ಅವ್ರು ಹೋಗಿ ನರೇಟ್ ಮಾಡಿದ್ಮೇಲೆ ಒಪ್ಕೊಂಡ್ರು. ಅವರು ಸಖತ್ ಬಿಸಿ ಇದ್ದಾರೆ, ಬಟ್ ಟಿಲ್ ಡೇಟ್ ನಮ್ಗೆ ತೊಂದರೆ ಕೊಟ್ಟಿಲ್ಲ ಪಾಪ. ಅವ್ರು ಹೆಂಗೆ ಎಷ್ಟೇ ಹೇಳೋದು, ಅಗೇನ್ ಅವರು ಪೇಮೆಂಟ್ ಕೇಳಲ್ಲ. ನನಗೆ ಇಡೀ ಟೀಮ್ ನನ್ನ ಸಿನಿಮಾದಲ್ಲಿ ಯಾರು ಪೇಮೆಂಟ್ ಟಾರ್ಚರ್ ಕೊಟ್ಟಿಲ್ಲ.
ನನ್ ಬಗ್ಗೆ ಹೇಳಿಲ್ಲ, ಸೊ ಪೇಮೆಂಟ್ ಕೇಳ್ತೀನಿ.
ಅವರು ಪಾಪ ಬಿಟ್ಟಿಲ್ಲ. ತಗೊಂಡಿದ್ದಾರೆ, ಎಲ್ಲರಿಗೂ clear ಆಗಿದೆ ಸರ್, ಇನ್ಕ್ಲೂಡಿಂಗ್ ಡಿಸ್ಟ್ರಿಬ್ಯೂಷನ್ ವರ್ಗೂ ಕ್ಲಿಯರ್ ಮಾಡಿದ್ದೀನಿ.
Sir, sir, no collaboration.
So thank you, Suraj, thank you for doing the film, and you deserve a lot,
Thank you so much. Thanks lot.
Press ಅವ್ರು ಹಂಗೆ ಯುಗಾದಿಗಳಲ್ಲಿ ನಮಗೂ ಬರಲ್ಲ.
and I hope you get that from Full Meals.
This is
Next ನಮ್ಮ ಫಾದರ್
Father.
ಅಬ್ಬಬ್ಬ ಅಲ್ಲಿ ಭೇಟಿಯಾಗಿದ್ದು ವಿಜಯ್ ಚೆಂಡೂರ್ ಸರ್ನ.
ಏನಾದ್ರೂ ಹೇಳ್ಬಿಡ್ತಾರೆ ಅಂತ ಭಯ ಅವ್ರಿಗೆ.
ಅಂಡ್ ಅದ್ಭುತ ನಟ. ಮಿಸ್ ಹೊಡೆದ್ರೆ ನಮ್ ಡೈಲಾಗು ಅವ್ರು ಹೇಳ್ಬಿಡ್ತಾರೆ. ಒಳ್ಳೆ ಒಳ್ಳೆ ಜರ್ನಿ ಮಾಡಿದ್ವಿ ಅಬ್ಬಬ್ಬ ಅಲ್ಲಿ. ಅದಾದ ನಂತರ ಅವಾಗಲೇ ಫಿಕ್ಸ್ ಆಗಿದೆ. ನಾನು ಅವ್ರು ಹೇಳಿದೆ, ನೆಕ್ಸ್ಟ್ ಸಿನಿಮಾ ಮಾಡ್ತಾ ಇದೀನಿ ವಿಜಯ್ ಸರ್, ಪಕ್ಕಾ ನೀವು ನಮ್ ಜೊತೆ ಮಾಡ್ಬೇಕು ಅಂತ. ಅದೇ ರೀತಿ ನಾನು ಕತೆ ಬಿಲ್ಡ್ ಆಗ್ಬೇಕಾದ್ರೆ ಮಿರಿಂಡಾ ಅನ್ನೋ ಪಾತ್ರ ಇತ್ತು. ಸೊ ನಾನು ವಿಜಯ್ ಸರ್ಗೆ ಹೇಳಿದೆ, ಸರ್ ಈ ತರ ಪಾತ್ರ ಇದೆ, ನರೇಶನ್ ಕೊಟ್ವಿ. ಅವರು ಒಂದೇನ್ ಹೆಲ್ಪ್ ಮಾಡಿದಾರೆ ಅಂದ್ರೆ, ಅವ್ರು 30 ದಿನ ಡೇಟ್ಸ್ ತಗೊಂಡಿದ್ವಿ, ನಾವು ಯೂಸ್ ಮಾಡಿದ್ವಿ 20 ದಿನ, 10 ದಿನ ಪೇಮೆಂಟ್ ಆಗಿದೆ, ನೆಕ್ಸ್ಟ್ ಸಿನಿಮಾ ಕೊಡ್ತೀನಿ ಅಂತ ಒಪ್ಕೊಂಡಿದ್ದಾರೆ. ಸೊ ಆಮೇಲೆ ಒಳ್ಳೊಳ್ಳೆ ಊಟ ಬರೋದು ವಿಜಯ್ ಸರ್ಗೆ ಸೆಟ್ಗೆ, ಅದನ್ನೆಲ್ಲ ಶೇರ್ ಮಾಡ್ತಾ ಇದ್ರು ನಮ್ಗೆ. Thank you, Vijay sir. I mean, ನಮ್ದು ಒಂದ್ ಸ್ವಲ್ಪ ಪ್ರೊಡಕ್ಷನ್ ನಾನ್ ವೆಜ್ ಕಾಸೆಲ್ಲ ಉಳಿಸಿದ್ದೀರಾ. ಸೊ ನಮಗೆ ವಿಜಯ್ ಸರ್ ಬರ್ತಾ ಇದ್ದಾರೆ ಸೆಟ್ಟಿಗೆ ಅಂದ್ರೆ ಊಟ ಬಂದ್ಬಿಡೋದು, ಅದು ಎಲ್ಲಿಂದ ಬರೋದು ಅಂತ ಗೊತ್ತಾಗ್ತಾ ಇಲ್ಲ.
Vijay sir ಗೊತ್ತಿಲ್ಲ ಅಂತೆ. So thank you Vijay sir. ತುಂಬಾ ನನ್ನ ಪರ್ಫಾರ್ಮೆನ್ಸ್ ನ ನಿಮ್ ಪರ್ಫಾರ್ಮೆನ್ಸ್ ಇಂದ ಎಲಿವೇಟ್ ಮಾಡಿದೀರಾ ನಿಜವಾಗ್ಲು. And love you for that, love you for being a sport. 10 ದಿನ ಎಕ್ಸ್ಟ್ರಾ ಡೇಟ್ಸ್ ಉಳಿಸಿರೋದು ನೆಕ್ಸ್ಟ್ ಸಿನಿಮಾಗೆ ಮರಿಬೇಡಿ. So that is Full Meals journey. November 21st ಬರ್ತಾ ಇದೆ. ಒಂದು ಸ್ಪೆಷಲ್ ಪ್ರೀಮಿಯರ್ ಮಾಡ್ತಾ ಇದೀವಿ for photographers, makeup artist and media. I think this the first time photographers ಮತ್ತೆ ಮೇಕಪ್ ಆರ್ಟಿಸ್ಟ್ ನ ಫೋಕಸ್ ಮಾಡ್ತಾ ಇರೋದು. ನಾವು ಪಾತ್ರಧಾರಿಗಳು ಏನಿದೀವಿ, ಆ ಪಾತ್ರಗಳು ಅವ್ರಿಗೆ ಬೇಗ ಮುಟ್ಟತ್ತೆ ಅನ್ನೋ ಕಾರಣದಿಂದ ಅನ್ಕೊಂಡ್ ಮಾಡ್ತಾ ಇದೀವಿ. ಅಂಡ್ ಥರ್ಸ್ಡೇ ಒಂದು ಸ್ಪೆಷಲ್ ಆಡ್ ಬಿಡ್ತಾ ಇದೀವಿ ಪಬ್ಲಿಕ್ ಗೆ. ಸೊ ಆ ಆಡ್ ಏನು ಅಂತ ಥರ್ಸ್ಡೇ ಪೇಪರ್ಸ್ ನೋಡಿ. It's a big surprise. ಯಾರು ಮಾಡಿಲ್ಲ ಇಂಡಸ್ಟ್ರಿಯಲ್ಲಿ. We are doing it for the first time. And ನಮ್ಮ ಬೇರೆ ಟೀಮ್, ಸಾರಿ, ನಾನು ಮನೋಹರ್ ಜೋಶಿ ಸರ್ ಅವ್ರು ಇವತ್ತು ಶೂಟಿಂಗ್ ಮಾಡ್ತಾ ಇದ್ದಾರೆ ಮುಂಬೈಯಲ್ಲಿ. ನಮ್ DOP ಅವರು ಬರಕ್ಕಾಗ್ಲಿಲ್ಲ. Thank you sir, I love you. ನನ್ನ ಪ್ರೊಡಕ್ಷನ್ ಕಾಸ್ಟ್ ನ 50% ಉಳಿಸ್ಕೊಟ್ಟಿದ್ದಾರೆ. ಸೂಪರ್ ಟೆಕ್ನಿಷಿಯನ್, ಆಲ್ಮೋಸ್ಟ್ ಡೈರೆಕ್ಟರ್ಗೆ ಕೋ ಡೈರೆಕ್ಟರ್ ಆಗಿ, ಶ್ಯಾಡೋ ಆಗಿ ನಿಂತಿ ನಮ್ಮ ಸಿನಿಮಾನ ಮಾಡಿದ್ದಾರೆ. ನಮ್ಮ ಇಬ್ಬರಿಗೆ ತಿದ್ದಿ ಕರೆಕ್ಟ್ ಮಾಡಿಸಿ ಒಂದೊಂದು ಡೈಲಾಗ್ಗೂ ಅವ್ರು ಟೈಮ್ ಕೊಟ್ಟು ಈ ಸಿನಿಮಾ ಮಾಡಿದ್ದಾರೆ. Thank you Manu sir, and I hope I get to work with you. And Deepu sir, Deepu sir ಜೊತೆ ನಂದು ಇದು ಮೂರನೇ ಸಿನಿಮಾ, ಎರಡನೇ cinema as a producer. Thank you Deepu sir. ನಿಮ್ಮ ಸಜೆಷನ್ಸ್, ಕರೆಕ್ಷನ್ಸ್, ನೀವೇನ್ ತಿದ್ದಕ್ ಹೇಳಿದ್ರಿ, ಅದನ್ನ ಮಾಡಿರೋದಕ್ಕೆ ನಾವು ಇವತ್ತು ರಿಸಲ್ಟ್ ನೋಡ್ಬೇಕಾದ್ರೆ ಬಹಳ ಖುಷಿ ಆಗ್ತಾ ಇದೆ. ಅಂಡ್ ನಮ್ಮ ಸಿನಿಮಾದ ಡೈಲಾಗ್ ರೈಟರ್ ಹರೀಶ್ ಅವರು. ಹರೀಶ್ ಅವರು ಫಸ್ಟ್ ಟೈಮ್ ಡೈಲಾಗ್ ಬರ್ದಿರೋದು. ನೀವೆಲ್ಲರೂ ಸಿನಿಮಾ ನೋಡಿದ್ಮೇಲೆ I think his work will speak more than whatever I will say. And thank you Harish. And Aishwarya ಅವರು ಫಸ್ಟ್ ಟೈಮ್ ನಮ್ಮ ಸಿನಿಮಾದಲ್ಲಿ ಕಾಸ್ಟ್ಯೂಮ್ ಡಿಸೈನ್ ಮಾಡಿದ್ದಾರೆ. ನಾವೆಲ್ಲರೂ ಚೆನ್ನಾಗಿ ಕಾಣಕ್ಕೆ, ನಮ್ಮ ಫ್ರೆಂಡ್ಸ್ ಕಲರ್ಫುಲ್ ಕಾಣಕ್ಕೆ ಐಶ್ವರ್ಯ ಅವರು ಕಾರಣ. Thank you Aishwarya for being a part of Full Meals. Means a lot, and being so sweet. ನಮ್ಮ ಜರ್ನಿಯಲ್ಲಿ ಕಂಪ್ಲೀಟ್ ಆಗಿ ಸಪೋರ್ಟ್ ಮಾಡ್ಕೊಂಡ್ ಬಂದಿದ್ದೀರಾ. Thank you Aishwarya. And Shweta ಅವರು, thank you Shweta ಅವರೇ. ನಮ್ಮ ಹೀರೋಯಿನ್ಸ್ ನ ಸೂಪರ್ ಆಗಿ ತೋರಿಸಿದೀರಾ ಅಂಡ್ ತುಂಬಾ ಸ್ವೀಟ್ ಆಗಿ ನಮ್ಮ ಜೊತೆ ಕೆಲಸ ಮಾಡಿದೀರಾ, ಪಾಸಿಟಿವ್ ಆಗಿ ಮಾಡಿದೀರಾ. Thank you so much for being part of film. And ನಮ್ಮ ಸಿನಿಮಾದ ಮೇಕಪ್ ಮಾಡಿದ ಮಂಜು ಅವರು and all the associate directors ಎಲ್ಲರಿಗೂ thanks.